ಛೇ, ನಾನು ಅನ್ಕೊಂಡಿದ್ದೆ ಒಂದು, ಇಲ್ಲ ಆಗ್ತಾ ಇರೋದು ಒಂದಲ್ಲ. ನನ್ನ ಕೈಯಾರೆ ನಾನೇ ನನ್ನ ಮಗಳು ಬಂದು ಹಾಳು ಮಾಡಿಬಿಟ್ನಾ? ಹಾಂ, ನನ್ನ ಮಗಳ ಜೀವನ ಇಷ್ಟಕ್ಕೆ ಸಾಕೈತಾ ದೇವ್ರೆ? ಇನ್ನೂ ಏನಕ್ಕೇನೂ ಇಲ್ಲಲ್ಲಪ್ಪ. ಅಯ್ಯೋ, ಎಂಥ ಕೆಲಸ ಆಗೋಯ್ತು. ನಾನೇ ಅವಳನ್ನ ಎಲ್ಲೋ ಇದ್ದವಳನ್ನ ಇಲ್ಲಿ ಕರ್ಸಿದ್ನಲ್ಲ. ನನ್ನ ಮಗಳು ಭಾಳ ಅವಳಿಂದನೇ ಹಾಳಾತೈತೆ ಅಂತ ನನಗೆ ಮುಂಚೆನೇ ಗೊತ್ತಿದ್ರೆ ಕರೆಸ್ತಾನೆ ಇರಲಿಲ್ಲ ನಾನು. ಎಂಥ ಕೆಲಸ ಆಗೋಯ್ತು. ನನ್ನ ಮಗಳು ಎಲ್ಲ ಥರ ಚೆನ್ನಾಗಿದ್ದಿದ್ರೆ ಇವತ್ತು ನಾನು ನೋವು ಬರೋಂಥ ಪರಿಸ್ಥಿತಿನೇ ಬರ್ತಾ ಇರಲಿಲ್ಲ.
ಬಾಬಾ ಬಾಬಾ.
ಕಲಾವತಮ್ಮ, ಬಮ್ಮ.
ಬಾಬಾ, ನಾನು ಇಲ್ಲೇ ಇದ್ದೀನಲ್ಲ, ನಿಮ್ಗೆ ಕಾಣಿಸ್ತಾ ಇಲ್ಲ?
ಇಲ್ಲಮ್ಮ, ಕಾಣಿಸ್ತಾ ಇಲ್ಲ.
ನಾನು ನಿಮ್ಮ ಎದುರುಗಡೆನೇ ಇದ್ದೀನಿ ಬಾಬಾ.
ಇಲ್ಲಮ್ಮ, ನನಗೆ ಕಾಣಿಸ್ತಾ ಇಲ್ಲ. ಏನಮ್ಮ ಬಂದಿತ್ತು?
ಬಾಬಾ, ಅದೇ ಸರಸ್ವತಿ ರಘು ವಿಷಯ ನನಗೂ ತಿಳಿಸ್ತು. ನೀವೆಲ್ಲ ಅವ್ರ ಮನೆ ಹತ್ರ ಇದ್ರಿ, ನೋಡ್ತೀನಿ ನಾನು. ರಘು ಯಾರೋ ಆ ತಾಟ್ಗಿತ್ತಿ ಅವಳ ಕೈಲಿ ಸಿಕ್ಕಾಕೊಂಬಿಟ್ಟವನೆ ಬಾಬಾ. ಅವಳು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಅವಳು ನಾನು ಕಾಲೇಜ್ಗೆ ಹೋಗ್ತಾ ಇದ್ದಾಗ ನನ್ನ ಹಾಳು ಮಾಡಿದ್ಯಾ, ನಿನ್ನ ಮಗು ನನ್ನ ಹತ್ರ ಐತೆ ಅಂತ ಹೇಳ್ತಾವಳೆ.
ಇದೇನಮ್ಮ ಹಿಂಗೆ ಹೇಳ್ತಾ ಇದೆಯಾ? ರಘು ನಾನು ಎಷ್ಟೋ ಒಳ್ಳೆ ಹುಡುಗ ನೋಡ್ಕೊಂಡಿದ್ನಲ್ಲಮ್ಮ. ಹಾಂ, ನನ್ನ ಇದೆಲ್ಲ ಹುಸಿ ಆಗೋಯ್ತಲ್ಲಮ್ಮ.
ಬಾಬಾ ಬಾಬಾ, ತಪ್ಪು ತಿಳ್ಕೊಂಬಿಟ್ರಿ. ರಘು ಹೇಳ್ತಾವನೆ ಅದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ. ಇಲ್ಲೇನೋ ಗುಟ್ಟೈತೆ, ಅದನ್ನ ನೀವೇ ಏನೋ ಕಂಡುಹಿಡಿಬೇಕಷ್ಟೇ.
ನಾವು ಹೋಗೋದಕ್ಕಿಂತ ನೀನು ಹೋದ್ರೇನೆ ಚೆನ್ನಾಗಿರ್ತದಲ್ಲಮ್ಮ, ನೀನೇ ಹೋಗಮ್ಮ.
ಇಲ್ಲ ಬಾಬಾ, ನಾನು ಪ್ರಯತ್ನ ಪಟ್ಟೆ. ದಿನೇ ದಿನೇ ನನ್ನ ಶಕ್ತಿಯೆಲ್ಲ ಕುಗ್ಗೋತಾಯ್ತು ಬಾಬಾ. ಏನಂತ ನನಗೂ ಗೊತ್ತಾಗ್ತಾ ಇಲ್ಲ. ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ನನಗೆ ಶಕ್ತಿನೇ ಇಲ್ಲ ಬಾಬಾ. ನಾನು ಇನ್ನು ಇಲ್ಲಿರೋಕ್ಕಾಗಲ್ಲ ಅನಿಸ್ತೈತೆ. ಇದೇ ಕೊನೆ ಅನಿಸ್ತೈತೆ ನಿಮ್ಮ ಹತ್ರ ಮಾತಾಡೋದು.
ಯಾಕಮ್ಮ ಕಲಾವತಮ್ಮ?
ಅದು ಅದು ನಾನು ನಿಮ್ಮ ಹತ್ರ ಹೆಂಗೆ ಬಾಬಾ ಹೇಳೋದು?
ಏನಮ್ಮ ಹೇಳಮ್ಮ.
ನಾನಿವಾಗ ಸರಸ್ವತಿ ಹೊಟ್ಟೆಗೆ ಹುಟ್ಟು ಬರೋದಲ್ಲ ಬಾಬಾ. ಅದಕ್ಕೆ ದಿನ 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 ನನ್ನ ಶಕ್ತಿ ಕುಗ್ತೈತೆ ಅವರು ಮದುವೆ ಆದಾಗಿಂದ.
ಓ ಸರಮ್ಮ, ಸರಿ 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 ಸರಿ. ನಮ್ಮ ಮನೆಗೆ ಊಟ ಬರ್ತೀಯಲ್ಲಮ್ಮ, ನನಗೆ ಅದೇ ಪುಣ್ಯ ಬಿಡಮ್ಮ, ಸಾಕು. ಹಾಗಾದರೆ ನೀನೇನು ಮಾಡೋಕ್ಕಾಗಲ್ಲ ಅಂತೀಯಮ್ಮ ಕಲಾವತಮ್ಮ?
ಇಲ್ಲ ಬಾಬಾ, ನನ್ನ ಕೈಲಿ ಇನ್ನೇನೂ ಆಗಲ್ಲ. ನಾನು ಇದೇ ಲಾಸ್ಟ್ ನಿಮ್ಮ ಜೊತೆಗೆ ಮಾತಾಡೋದು. ನನಗೆ ಇಲ್ಲ ಬಾಬಾ, ಶಕ್ತಿನೇ ಇಲ್ಲ. ಯಾಕೋ ದಿನ ದಿನ ನಾನು ಕುಸ್ತೋತಾ ಇದ್ದೀನಿ. ನನ್ನ ಕೈಲಿ ಆಗಲ್ಲ ಬಾಬಾ. ನೀವೇ ಏನಾನ ಒಂದು ವ್ಯವಸ್ಥೆ ಮಾಡಿರಿ. ಸುಮ್ಮನೆ ಉಗ್ರಾಗ ಹೋಗೋದಕ್ಕ ಕತ್ತಿ ಎತ್ಕೊಳೋದು ಬೇಡ. ಏನೋ ತಲೆ ಉಪಯೋಗಿಸಿ ಹಂಗೆ ಅವಳನ್ನ ಓಡಿಸ್ರಿ ಬಾಬಾ.
ಸರಿಯಮ್ಮ, ಆಯ್ತಮ್ಮ, ಸರಿ ಸರಿ ಆಯಿತು. ಇವಾಗ ನನಗೆ ಮುಟ್ಸಿದೆಯಲ್ಲ, ನಾನೇನೋ ಒಂದು ಗತಿ ಅವಳು ಕಾಣಿಸ ಕಾಣಿಸ್ತೀನಿ ಬಿಡಮ್ಮ. ನಾನು ರಘುನ ತಪ್ಪು ತಿಳ್ಕೊಂಬಿಟ್ಟಿದ್ನಮ್ಮ, ಏನಪ್ಪ ಇಂಥ ಕೆಲಸ ಆಗೋಯ್ತಲ್ಲ, ನನ್ನ ಮಗು ಅಮಾಯಕಳು ಅವಳಿಗೆ ಮೋಸ ಮಾಡಿಬಿಟ್ನಲ್ಲ ಅಂತ ಬೇಜಾರಾಗ್ಬಿಟ್ಟಿದ್ನಮ್ಮ.
ಇಲ್ಲ ಬಾಬಾ, ಇಲ್ಲ ಇಲ್ಲ. ನೋಡ್ತಾ ಇದ್ರೆ ರಘುದೇನು ತಪ್ಪಿಲ್ಲ ಅನ್ಸ್ತೈತೆ ಬಾಬಾ. ಅವಳೇ ಏನೋ ಕಿತಾಪತಿ ಮಾಡ್ತಾವಳೆ.
ಸರಿ ಅಮ್ಮ, ಆಯ್ತಮ್ಮ.
ಸರಿ ಬಾಬಾ, ನಾನಿನ್ನು ಹೊರಡ್ತೀನಿ.
ಹ್ಞೂ ಸರಿನಮ್ಮ, ಆಯಿತು, ಹೋಗ್ಬಿಟ್ಟು ಬಾಮ್ಮ.
ಸರಿ ಬಾಬಾ.
ಓ, ಇದು ಕತೆ. ಹ್ಞೂ, ಯಾರು ಸರಿಯಾಗಿ ಅವಳೆ ಹುಡುಗಿ ಪರವಾಗಿಲ್ಲ. ಹಾಂ, ಏನನ ಇದಕ್ಕೊಂದು ಉಪಾಯ ಹುಡುಕೇ ಹುಡುಕ್ಬೇಕು, ಅವಳನ್ನ ಓಡಿಸ್ಬೇಕು. ಇದಕ್ಕೊಂದು ಉಪಾಯ ಮಾಡೇಬೇಕು. ಗದ್ರಿ ಒದ್ರಿ ಜೋರು ಮಾಡಿದ್ರೆ ಸುತ್ತಮುತ್ತ ನೋಡಿದ ಜನ ಏನಪ್ಪ ಇವರು ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರಾಗಿ ಅದ್ಯಾವುದೋ ಒಂದು ಹೆಣ್ಣು ಹುಡುಗಿ ಐತೆ ಅದಕ್ಕೆ ಹಿಂಸೆ ಕೊಡ್ತಾರೆ ಅನ್ಕೊಂತಾರೆ. ಗದ್ರಿ ಒದ್ರಿ ಮಾಡೋದೇನು ಪ್ರಯೋಜನ ಇಲ್ಲ, ಏನನೋ ಒಂದು ಉಪಾಯ ಮಾಡೇಬೇಕು.
ಬೆಳಗಿನ ಜಾವ ಆರು ಗಂಟೆ.
ಲೇ ಲೇ ರಾಮ, ಬಿದ್ಗಿದ್ ಹೋದೆಯ ಬಾರ ಆಯ್ತಾ? ಹ್ಞೂ, ನಿಮ್ಮ ತಾತನಾದ್ಮೇಲೆ ನೀನೆ ಮನೆ ಜವಾಬ್ದಾರಿ ತಗೊಂಡಿಯ ಬಾಪ. ಬಾರ ನನ್ನ ಹತ್ರಕ್ಕೆ ಬಾರೋ, ಬಿದ್ದೋಗ್ಬಿಡ್ತೀಯ ಬಾರೋ. ಇದೇನು ಒತ್ತುಟಕ್ಕೆ ಅನ್ನ ಅನ್ನ ಅಂತ ಇದೆಯಾ? ಮಾಡ್ತಾಳೆ ಬಾ ನಿಮ್ಮ ಅಮ್ಮನ. ಎದ್ದಳ ಬಿದ್ದೋತಿಯಾ? ಏನನ ಮಾಡ್ಕೋ ಹೋಗಪ್ಪ, ನಾನು ಹೇಳೋದು ಹೇಳ್ತೀನಿ, ನಿನ್ನ ಪಾಡು. ನೋಡ್ದ ಈ ನನ್ನ ಮಗನ ಎಲ್ಲಾರನ್ನೂ ಹೆಸರು ಕೂಗ್ತಾನೆ. ಹಾಕ್ಬೇಕು ಬೇಡ ಬಾಯಿ ಮೇಲೆ ಉಂಟಾ. ಬತ್ತೀನಿರಾ ಬತ್ತೀನಿರಾ. ಎಷ್ಟು ಖರ್ಚು ಮಾಡಿದ್ಯಾ ನಂಗ ನಾಮಕರಣ ಮಾಡಕ? ಹಾ, ಹಂಚುಚಿ ಹಂಚುಚಿ ಅಂತೆ. ಓಹೋ, ಆರ್ಡ್ರ್ ಮಾಡ್ತಾವನೆ, ಆರ್ಡ್ರ್ ಮಾಡ್ತಾವ್ ನಿಂಕ ಬಜ್ಜಿ ಹತ್ಕೊಂಡ್ ಹೋಗಂತ. ನಾನು ತಂದ್ಕೊಡಲ್ಲ ಹೋಗಲೇ, ನಾನು ತಂದ್ಕೊಡಲ್ಲ ಹೋಗ. ಓ, ನಿಂಕೆಂತ ತಂದ್ಕೊಡೋದು ಬಜ್ಜಿ? ಹೋಗ್ ನಿಮ್ಮ ಅಮ್ಮನ ಹತ್ರ ಕುಡ್ಸ್ಕೊ ಹೋಗು, ಇಸ್ಕೊಂಡು ಹೋಗಲೇ ಹೋಗ, ನಾನು ಹೋಗಲ್ಲ. ಹೋಗಲೇ ಹೋಗ, ನಾನು ತಂದ್ಕೊಡಲ್ಲ. ನೋಡ್ದೇನೆ ಹೆಂಗಾಡ್ತಾನ ನೀನು? ಹಾ ನೋಡ್ದಾ ಕೂತ್ಕೊಂಡಿತ್ತಾಳೆ ಹೆಂಗಾಡ್ತಾನ ನೀನು? ಬೋಲ್ನ ಘಾಟಿ ನನ್ನ ಮಗ ನೀನು. ಬೋಲ್ ಘಾಟಿ ನನ್ನ ಮಗನ್ ಲೇ ನಿನ್ಲೇ. ತಂದ್ಕೊಡ್ತಾಳೀರಾ? ತಂದ್ಕೊಡ್ತಾಳೆ. ಗುಂಡರಮ್ಮ ಗುಂಡರಮ್ಮ, ನಿಮ್ಮ ಅತ್ತೆನಪ್ಪ ನಿಮ್ಮ ಅತ್ತೆ? ಯಾಕೆ ಅವತ್ತೂಟಕ್ಕೆ ಎತ್ಕೊಂಬತ್ತಾ ಇದೆಯಾ? ಗುಂಡರಮ್ಮ, ನಗು ನಾತಿ ಬಂದಿಲ್ಲ, ಅಲ್ಲಿ ನಾ ಮದುವೆ ಮಾಡ್ಕೊಂತಾನೆ. ಏನ್ ಮಾಡೋದು ಗುಂಡರಮ್ಮ ನಾನು? ನಗು ಇಲ್ಲ ಅಂದ್ರೆ ನಾನು ತಾತಾತೀನಿ. ಬಂದೇ ಇಲ್ಲ ನಾಮ, ನಿಮ್ಮ ಮಾಮನ್ ಬಂದಿಲ್ಲ.
ಲೇ, ಅದ್ಯಾಕೆ ಹಿಂಗ್ ಹತ್ಕೊಂಬಂದಿದ್ಯಾ?
ಲಮ್ಮ, ನಗು ನಾತಿ ಎಲ್ಲ ಬಂದೇ ಇಲ್ಲ ಲಮ್ಮ, ಏನ್ ಮಾಡೋದಿಲ್ಲಮ್ಮ?
ನಂಗೆ ತಿಳಿದೆ, ನಂಗೆ ತಿಳಿದು ಅವ್ನು ದೊಡ್ಡ ಮೋಸಗಾರನು ಅಂತ. ಅವ್ರ ಚಿಕ್ಕಪ್ಪನ ಕಮ್ಮಿ ಆದ್ರಲ್ಲ, ಅವ್ರ ಅಪ್ಪನ ಕಮ್ಮಿ ಆದ್ರಲ್ಲ. ಹಾ, ಅವ್ನು ದೊಡ್ಡ ಮೋಸಗಾರನವನು. ಮಾಡಿದ್ರಲ್ಲಮ್ಮ ನಿಮ್ಮ ದೊಡ್ಡಮ್ಮನು ನಿಮ್ಮ ಅಪ್ಪನು ನಿನ್ ತಲೆ ಮೇಲೆ ಕಲ್ಲು ಎತ್ತಾಕ್ಬಿಟ್ರು. ಇನ್ನೇನಕ್ಕೆ ಬರ್ತಾನೆ ಹೇಳು? ಅವಳು ಮದುವೆ ಮಾಡ್ಕೊಂಡೆಲ್ಲ ಆರಾಮಾಗಿ ಇದ್ದು ಬಿಡ್ತಾನೆ. ನೀನು ಭಾಳ ಇಷ್ಟೇ. ಲೈ, ರಾತ್ರಿ ನಿಮ್ಮ ಯಜಮಾನ್ ಹೇಳಿಲ್ಲ ಆ ಹುಡುಗಿಗೆ ಯಾರೂ ಇಲ್ಲ, ಅನಾಥಲ ಹುಡುಗಿ, ಆ ನಾನೇ ನೋಡ್ಕೊಂತ ಹೇಳಿದ್ದು ಅಂತ. ಏನಕ್ಕೆ ಮಾತಾಡ್ತೀಯ? ಏನೋ ಕೆಲಸ ಇರ್ತದೆ ಅಲ್ಲೇ ಇದ್ದೋತಾನೆ, ಸುಮ್ಮನೆ ರೇ, ಇತ್ತಿದ್ದೆಲ್ಲ ಮಾತಾಡ್ಬೇಡ. ಲೇ ಅಂಬುಜೆ, ಬಿಡಕ್ಕ, ನನ್ನ ಮಗಳು ಬಾಳೆ ಹಾಳಾಗೋಯ್ತು ಬಿಡು. ಇನ್ನೇನ್ ಮಾತಾಡ್ಲಿ ನಾನು? ನೋಡಕ್ಕ, ನನ್ನ ಮಗಳು ಕಣ್ಣೀರ್ ಕೋಡ್ ಕರೆಸ್ತಾವಳೆ, ಏನ್ ಮಾಡೋದು ಹೇಳಕ್ಕ ನಾನು?
ಲಮ್ಮ, ನಾನು ಬಟ್ಟೆ ಎತ್ಕೊಂಡು ಬಂದ್ಬಿಡ್ತೀನಿ, ಇಲ್ಲ ಇಕ್ತೀನಿ ಲಮ್ಮ ನಾನು, ಇನ್ನು ಅಲ್ಲಿ ಇಡಲ್ಲ ಲಮ್ಮ.
ಅಲ್ಲಿದ್ದು ನಗುನ ಜಾಕ ಬಂಬಿತಾನೆ ನಂಕ ಇಲ್ಲಮ್ಮ.
ಇನ್ನು ಅವನೇ ಹೇಳ್ದ ಮೇಲೆ ಏನೋ ಕೆಲಸ ನಿಂಕ? ಹೋಗಿ ಎತ್ಕೊಂಬ ಹೋಗೆ, ಹೋಗು ಎತ್ಕೊಂಬ ಹೋಗು, ಇನ್ನು ಮುಗಿತೋಗು. ಅವ್ರ್ಯಾರೋ ನಾವ್ಯಾರೋ, ಅವ್ರ ಕಡೆ ನಮ್ಗೆ ಯಾವ ಸಂಬಂಧನೂ ಇಲ್ಲ.
ಚಪತ್ತೆ ಬರ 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 ಅನ್ನ ಅನ್ನ ತಪತ್ತೆ ಅನ್ನ ಅನ್ನ.
ಹೋಗೆ ಹೋಗಿ ಎತ್ಕೊಂಬ ಹೋಗ.
ತಪತ್ತೆ ಬರ ಬರ ಬಾ ಬಾ ತಪತ್ತೆ ಬಾ ಅನ್ನ ಅನ್ನ.
ಲಪ್ಪ.
ಇದ್ಯಾಕಮ್ಮ ಬೆಳಗ್ಗೆ ಬೆಳಗ್ಗೆನೆ ಅಳ್ತಾ ಇದೆಯಾ? ಯಾಕೆ ಅಳ್ತಾ ಇರೋದು?
ಅನ್ನ ಅನ್ನ ಅನ್ನ.
ಯಾಕಮ್ಮ ಅಳ್ತಾ ಇರೋದು? ಏನಾಯ್ತು?
ಲಪ್ಪ, ನಾತಿಂದ ನಗು ಮನೆಗೆ ಬಂದಿಲ್ಲಲ್ಲಪ್ಪ.
ಅಷ್ಟೇನಾ? ನೀನು ಅಲ್ಲಿಗೆ ಹೋಗ್ಬಿಡಮ್ಮ, ನೀನು ಅಲ್ಲಿಗೆ ಹೋಗ್ಬಿಡು. ಅಲ್ಲಿ ನಿನ್ನ ಗಂಡ ಎಲ್ಲಿದ್ರೆ ಅಲ್ಲಿ ಇದ್ಬಿಡು. ನಿನ್ನ ಗಂಡ ಅಂದ್ರೆ ನಿಂಗೆ ಪ್ರೀತಿ ಜಾಸ್ತಿ ತಾನೆ? ಹಾಂ, ನಿನ್ನ ಗಂಡ ಎಲ್ಲಿದ್ರೆ ಅಲ್ಲಿ ಇದ್ಬಿಡು.
ಆದಳಪ್ಪ, ಎಲ್ಲೋಣಲ್ಲಪ್ಪ ನಗು?
ತೋರಿಸ್ತೀನಿ ನಾನು. ರಘು ಎಲ್ಲಿದ್ರೆ ನೀನು ಅಲ್ಲಿರು, ಆಯಿತಾ? ಅಳೋದು ಗಿಳೋದೆಲ್ಲ ಮಾಡ್ಕೊಡ್ದು, ಅದು ಧೈರ್ಯವಾಗಿರ್ಬೇಕು ನೀನು. ಯಾಕೆ ಅಳ್ತೀಯಾ? ನೋಡ್ದೆ ನಿಮ್ಮ ಅಮ್ಮನಿಲ್ಲ, ಎಲ್ಲರನ್ನು ಬೆದರಿಸ್ಕೊಂಡು ಅಂಥವಳ ಹೊಟ್ಟೆ ಹುಟ್ಟು ಹಿಂಗೆ ಹುಟ್ಟುಬಿಟ್ಟಿದ್ಯಲ್ಲ ನೀನು. ಹುಲಿ ಹೊಟ್ಟೆ ಹೂನೆ ಹುಟ್ಟಂಗೆ. ಹಾಂ, ನೋಡು ನಿಮ್ಮ ಅಮ್ಮನ ಹೆಂಗೆ ಬಾಯಿ ತೀರಿಸ್ತಾಳೆ.
ಏನಿದಂಗೆ ಬಾಯಿ ಮುಚ್ಚಪ್ಪ, ಇಂಥ ಟೈಮಾಗೂ ನಿಂಗೆ ತಮಾಷೆ.
ತಮಾಷೆ ಅಂತ ಯಾಕೆ ಅನ್ಕೊಂತ ಇದೆಯಾ? ಮಗಳಿಗೆ ಧೈರ್ಯ ಹೇಳ್ತಾ ಇದ್ದೀನಿ ಅಂತ ಅನ್ಕೋ. ಇವಾಗ ನೀನಿಲ್ಲ. ಹಾಂ, ನಿಮ್ಮಮ್ಮ ನೋಡಿ ಕಲಿಬೇಕಮ್ಮ ನೀನು. ಹಿಂಗೆ ಅಲ್ಕೊಂಡು ಕೂತ್ಕೊಳ್ಳೋದಲ್ಲ.
ಆತಳಪ್ಪ, ಅಲ್ಲಲ್ಲ ನಾನು ನಗು ಎಲ್ಲಿಡ ಅಲ್ಲೇ ಇಡ್ತೀನಿ ನಾನು.
ಅಲ್ಲ, ಅವಳೆ ಅವಳ ಊರ್ ತುಪ್ನಾತಿ, ಅವಳು ಇರೋ ಜಾಗದಾಗ ನನ್ನ ಮಗಳು ಹೋಗಿರ್ಬೇಕಾ? ಹಾ, ಎಂತ ಮಾತು ಹೇಳ್ಬಿಡ್ತೀಯಪ್ಪ? ನನ್ನ ಮಗಳು ನಾನೇ ಕಳಿಸ್ಲಿ? ಬೇಕಾಗಿಲ್ಲ, ನನ್ನ ಮಗಳು ನನ್ನ ಮನೆಗೆ ಇರ್ಲಿ.
ಅಂತಿದೆ ಅಚಾಯ ಅಚಾಯ ಅಚಾಯ.
ಅಲ್ಲೋಗಿ ರಘು ಕಷ್ಟಕ್ಕೆ ಸಿಕ್ಕಾಕೊಂಡವನೆ. ಅದನ್ನ ಸರಿ ಮಾಡ್ಬೇಕಂತಂದ್ರೆ ಸರಸ್ವತಿನೇ ಹೋಗ್ಬೇಕು. ಹೋಗಿ ಅದು ಹೆಂಗೆ ಸರಿ ಮಾಡಬೇಕು ಸರಿ ಮಾಡಿಬಿಟ್ಟು ಸರಸ್ವತಮ್ಮನು ಗಂಡನ್ನ ಕರ್ಕೊಂಡು ಮನೆಗೆ ಬರಲಿ.
ಇಲ್ಲಪ್ಪ, ನಾನು ಕಳ್ಸಲ್ಲಪ್ಪ, ನನ್ನ ಮಗಳು ನಾನು ಕಳ್ಸಲ್ಲ. ಅವಳೆ ಅಂತವಳ ಏನ್ ಕತೆನೋ, ಯಾರ್ಯಾರವರೋ ಏನೋ ಅವ್ರ ಮನೆಗ ಮಗುಗೇನೋ ಹೆಚ್ಚು ಕಮ್ಮಿ ಮಾಡ್ಬಿಟ್ರೆ ಅವಾಗ ನಾನೇನ್ ಮಾಡ್ಲಿ? ಬಾಯ್ ಬಡ್ಕೊಂಡು ಕೂತ್ಕೊಂಡ್ಲಾ? ಹಾ,
ಸರಿ, ಹಂಗಾದ್ರೆ ಚಿಕ್ಕೋನು ನೀನು ಅತ್ತಿಗೆ ಎಲ್ಲರೂ ಹೋಗ್ರಿ ಹೋಗ್ರಿ. ಅಲ್ಲೇನು ನಡೀತದೋ ನೋಡ್ರಿ, ಅದ್ರ ತಕ್ಕನಂಗೆ ನೀವು ಇರ್ರಿ, ಹೋಗ್ರಿ. ರಘುನ ಏನೋ ನಿಂಕ ನಂಕ ಮಗು ಆಗದೆ ಕಾಲೇಜಾಗಿದ್ದಾಗ ನೀನು ನನ್ನ ಜೊತೆಗೆ ಇರಬೇಕು, ಮಗು ಅದೇ ಅಂತ ಹೇಳ್ತಾವಳಂತೆ ಹುಡುಗಿ. ಅದೆಷ್ಟು ನಿಜನೋ ಅದೆಷ್ಟು ಸುಳ್ಳು ನೀವೇ ನೋಡಬೇಕು ಹೋಗಿ.
ಏನು ಮಗು ಅದಂತೆ?
ಹಂಗೆ ಹೇಳ್ತಾವಳೆ ಸುಳ್ಳು, ಮಗುನೂ ಇಲ್ಲ ಯಾತ್ರದ್ದು ಇಲ್ಲ. ಅವಳದೇನು ಮನ್ಸ ಇಕ್ಕೊಂಬಂದವಳ ತಿಳ್ಕೊಬೇಕಲ್ಲ ನೀವೆಲ್ಲ ಹೋಗಿ. ಸುಮ್ಮ ಸುಮ್ಮನೆ ಒಬ್ಬರು ನಾನು ನಿನ್ಸೋದಲ್ಲ, ಆಯಿತಾ? ಅಲ್ಲಿ ಹೋಗಿ ನೋಡಬೇಕು ಯಾವುದು ಸತ್ಯ ಯಾವುದು ಸುಳ್ಳು ಅಂತ. ಹೋಗ್ರಿ ನೀವು. ಆ ಹುಡುಗನ ಮೇಲೆ ನಂಬಿಕೆ ಐತೆ ತಾನೇ ನಿಮ್ಗೆಲ್ಲನೂ?
ನಂಬಿಕೆ ಅದಪ್ಪ ಶಿವಪ್ಪ, ನಂಬಿಕೆ ಅದ. ಹುಡುಗನ ಒಳ್ಳೆ ಹುಡುಗನ. ಸರಪ್ಪ, ನೀನು ಹೇಳ್ದಂಗೆ ನಾನು ಚಿಕ್ಕೋನು ಅಂಬುಜಿ ಮೂರು ಜನನು ಓದ್ತೀರಿ, ಅದೇನೋ ನೋಡ್ಕೊಂಡ್ ಬರೋಣ. ಅದು ಯಾರು ಸುಳ್ಳು ಹೇಳ್ತಾವ್ರೆ, ಯಾರು ನಿಜ ಹೇಳ್ತಾವ್ರೆ, ಅಲ್ಲಿ ಹೋದ್ಮೇಲೆ ತಿಳಿತದಲ್ಲ.
ಹ್ಞೂನತ್ಗೆ ನಡೀರಿ, ಬಂಡಿ ಕಟ್ತೀನಿ, ನಾನೇ ಬಿಟ್ಬಿಟ್ಟು ಬರ್ತೀನಿ. ಮನೆ ಎಲ್ಲದಂತ ತೋರಿಸ್ಬಿಟ್ಟು ಬರ್ತೀನಿ. ಯಾಕಂದ್ರೆ ನಾನೇ ಹುಡುಗಿಗೆ ಮನೆಗೆ ಓಡಿಸಿದ್ದು ತಿಳಿಯೋದು ಮನೆ ತೋರಿಸ್ಬಿಟ್ಟು ದೂರದಿಂದ ಬರ್ತೀನಿ. ಅದೇನೋ ಅಲ್ಲಿ ಹೋಗಿ ಹಂಗೆ ನೋಡ್ರಿ.
ಇವಾಗ ಇಷ್ಟೆಲ್ಲ ರಾಮಾಯಣ ಏನಕ್ಕ? ನನ್ನ ಮಗಳು ನನ್ನ ಮನೆಗೆ ಇರ್ಲಿ ಬಿಡು. ಅವನೇನೋ ಬೆಂಬಿದ್ದು ಹೋಗೋನಲ್ಲ ಅವಳ ಹತ್ರಕ್ಕ, ಅಲ್ಲೇ ಇಟ್ಕೊಳ್ಳಿ ಬಿಡು.
ಏಯ್, ಬೆಂಬಿದ್ದು ಹೋಗಿದ್ದೀನಿ ಅಂತ ಅವ್ನು ಹೇಳಿದ್ನೆ ನನಗೆ ಕೂಡ ಬಂದು ಹೇಳಿದ್ ನನಗೆ ಕೂಡ ಹೇಳಿದ್ದಿದ್ರೆ ಏನೋ ಅನ್ಬೋದು. ಹೋಗ್ಬಿಟ್ಟು ಹೋಗ್ರಿ, ನೀವು ಹೋಗ್ರಿ. ಹಿಂದೆ ಕಾಮಾಕ್ಷಮ್ಮನ ಸವಿತನ ಕಳಿಸ್ತೀನಿ.
ಏನೋ ಆ ಮನೆಯವ್ರು ಇಲ್ದಿದ್ರೆ ಯಾವ ಕೆಲಸನೂ ನಡೆಯಲ್ಲೇನೋ. ಅವ್ರು ಇದೇ ಬೇಕು ನಿಂಕ ಎಲ್ಲದಕ್ಕೂ.
ಏನಂತ ಮಾತು ಮಾತಾಡ್ತೀಯ? ಥು, ನಿಂದು ಒಂದು ಜನ್ಮನ.
ಅಂದಿದೆ
ಸರಸ್ವತಮ್ಮ, ಏನೇ ಬಂದರೂ ಧೈರ್ಯವಾಗಿ ಎದುರಿಸ್ಬೇಕು, ಅಳೋದೇನಕ್ಕೆ?
ಆತುಳಪ್ಪ, ಆತು.
ಸರಿ, ಬಟ್ಟೆಗೆ ಗಿಟ್ಟಿಗೆ ಬೇಕೇನೋ ಎತ್ಕೊಂಡು ಹೋಗ್ರಿ. ಎಷ್ಟು ದಿನ ಆತೈತೋ ಏನೋ ಬರೋದು.
ಯಾಕೆ ಅಲ್ಲೇ ಇದ್ದು ಬಿಡ್ತೀನಿ ಬಿಡು, ಅವಳಿಗೆ ಚಾಕ್ರಿ ಮಾಡ್ಕೊಂಡು ಹೆಂಗೋ ಒಂದು ಮಗು ಅದೇ ಅಂತ ಹೇಳ್ತಾ ಇದ್ದಲ್ಲ, ಆ ಮಗು ತಿಕ್ಕ ತೊಳ್ಕೊಂಡು.
ನಿನ್ನ ಮೊಮ್ಮಗನ ಕೇಳ್ತಿ ಕತ್ತೊಳೆಯಲ್ಲ, ಇನ್ನು ಅಮ್ಮಗೂ ತೊಳಿತೀಯಾ? ಕೆಲ್ಸ ನೋಡು.